100% ಕಾಂಗ್ರೆಸ್ಸಿನ ಸಂಸದರೇ 28 ಜನ ಪಾರ್ಲಿಮೆಂಟ್ಗೆ ಈ ಸತಿ ಜೂನ್ 4ನೇ ತಾರೀಕು ಹೋಗ್ತಾರೆ ಅಂತ ಮನೆ ಮಾತಾಗಿದೆ. ತಂದೆ ಶ್ರೀ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಇವತ್ತು ಬಹಳ ಒಂದು ಉತ್ತಮವಾದಂಥ ಒಂದು ಕಾರ್ಯಕ್ರಮ ಆಯಿತು.
ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಮ್ಮ ಸರ್ಕಾರ ಈ ಕೆಲಸ ಮಾಡಿದೆ ಅಂದ್ಬಿಟ್ಟು ಜನರ ಮುಂದೆ ನಾವು ಧೈರ್ಯವಾಗಿ ಹೋಗಿ ಓಟ್ ಕೇಳುವಂಥ ಒಂದು ಸಂದರ್ಭ ಇದೆ.
ಪದ್ಮನಾಭನಗರ ಕ್ಷೇತ್ರದಲ್ಲೇ ಇದು ಒಂದು ಮಹತ್ವವಾದ ಸಭೆ ಇದು. ಆ 55,000ನ ನಾವು ಸಮ ಮಾಡ್ತೀವಿ, ಇಲ್ಲ ಅಂದ್ರೆ ಅದಕ್ಕಿಂತ ಒಂದು 10,000 ಹೆಚ್ಚಿಗೆ ಮಾಡಬೇಕು ಅಂತ ನಮ್ಮ ಉದ್ದೇಶ ಇದು.
ಇಡೀ ಬೆಂಗಳೂರು ದಕ್ಷಿಣ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೂ ಹೋಗಿ ಬಂದಿದ್ದೀನಿ. ಎಲ್ಲ ಮುಖಂಡರು, ಶಾಸಕರಾಗಿರಲಿ ಮತ್ತು ಅಭ್ಯರ್ಥಿಗಳಾಗಿರಲಿ, ಕಾರ್ಯಕರ್ತರು, ಸಾಮಾನ್ಯ ಜನರು ಎಲ್ಲಿ ಹೋದರೂ ಸಹ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಒಬ್ಬ ನಿಮ್ಮ ಥರ ಒಬ್ಬ ಹೆಣ್ಮಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡಿದವಳು ಬರಬೇಕು. ಆಮೇಲೆ ಸುಮಾರು ಒಂದು ವರ್ಷದಿಂದ ನಿಜವಾಗ್ಲೂ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ನಮ್ಮ ರಾಜ್ಯದಲ್ಲಿ ಒಂದು ಕಾಂಗ್ರೆಸ್ಸಿನ ಅಲೆ ಇದೆ. ಯಾಕಂದರೆ ಮಹಿಳೆಯರಿಗೆ ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಯಾಕಂದರೆ ಪ್ರತಿಯೊಬ್ಬ ಮಹಿಳೆ ಅವಳ ಕಾಲ ಮೇಲೆ ನಿಂತ್ಕೋಬೇಕು. ಮತ್ತು ಯುವಕರಿಗಿರ್ಬೋದು ಉಚಿತವಾಗಿ ಕರೆಂಟ್ ಇರ್ಬೋದು, ಮತ್ತು ಅಕ್ಕಿ, ಆಮೇಲೆ ನಮ್ಮ ಕೇಂದ್ರದಿಂದ ಸಹ ಅನೇಕ ಯೋಜನೆಗಳು ಈಗ ಕಾಂಗ್ರೆಸ್ ಪಕ್ಷದಿಂದ ಈಗ ಘೋಷಣೆ ಆಗಿದೆ. ಎಲ್ಲೋ ಒಂದು ಕಡೆ ಜನರಿಗೆ ಸುಮಾರು 10 ವರ್ಷದಿಂದ ನಾವು BJPನ ನಂಬಿ ನಾವು ಅವ್ರಿಗೆ ಆಶೀರ್ವಾದ ಮಾಡಿದ್ವಿ. ಆದರೆ ಅವರು ಅಚ್ಚೇದೇನು ಬರುತ್ತೆ, ಕೆಲಸಗಳು ಮಾಡ್ತೀವಿ ಅಂತ ಬರೀ ಸುಳ್ಳುಗಳೇ ಆಗೋಯ್ತು. ಆಮೇಲೆ ಜನರನ್ನ ಬೇರೆ ಮಾಡಿ ಈ ರೀತಿ ದೇಶ ಒಡೆಯೋ ಕೆಲಸ, ಬೆಂಕಿ ಹಚ್ಚೋ ಕೆಲಸನೇ ಆಗೋಯ್ತು. ನಮ್ಮ ಕನ್ನಡಿಗರ ಪರ, ನಮ್ಮ ಕನ್ನಡಿಗರ ಧ್ವನಿಯಾಗಿ ಪಾರ್ಲಿಮೆಂಟಾಗಿ ಆ 25-26 ಜನ ಇರಲಿಲ್ಲ. 100% ಕಾಂಗ್ರೆಸ್ಸಿನ ಸಂಸದರೇ 28 ಜನ ಪಾರ್ಲಿಮೆಂಟ್ಗೆ ಈ ಸತಿ ಜೂನ್ 4ನೇ ತಾರೀಕು ಹೋಗ್ತಾರೆ ಅಂತ ಮನೆ ಮಾತಾಗಿದೆ.
ಬಹಳ ಟರ್ಮ್
ಇವತ್ತು ಎಲ್ಲ ನಮ್ಮ ಪದ್ಮನಾಭ ನಗರದ ಎಲ್ಲ ಮುಖಂಡರಿಗೆ, ನಮ್ಮ ರಘುನಾಥ್ ನಾಯ್ಡು ಸರ್ ಆಗಿರ್ಬೋದು, ಎಲ್ ಶ್ರೀನಿವಾಸ್ ಸರ್ ಆಗಿರ್ಬೋದು, ಸಂಜಯ್ ಗೌಡರು, ಎಲ್ಲ ನಮ್ಮ ಕಾರ್ಪೊರೇಟರ್ಸ್, ಗೋವಿಂದರಾಜಣ್ಣ ಅವರು, ಮತ್ತು ಎಲ್ಲ ನಮ್ಮ ಕಾರ್ಪೊರೇಟರ್ಸು, ಮಾಜಿ ಕಾರ್ಪೊರೇಟರ್ಸು, ನಮ್ಮ ತಂದೆ ಶ್ರೀ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಇವತ್ತು ಬಹಳ ಒಂದು ಉತ್ತಮವಾದಂಥ ಒಂದು ಕಾರ್ಯಕ್ರಮ ಆಯಿತು.
ಬಹಳ ಟರ್ಮ್ ಬಿಜೆಪಿ ಬೆಂಗಳೂರು ದಕ್ಷಿಣದಲ್ಲಿ ನೆಲೆ ಉಳ್ಬಿಟ್ಟಿದೆ. ಈ ಸಲ ಕಾಂಗ್ರೆಸ್ ಏನಾದ್ರು
ಈ ಸಲ ಕಪ್ ನಮ್ಮದೇ.
ಪ್ರಚಾರ ಪ್ರಾರಂಭಿಸಿದ್ದಾರೆ. ಹೇಗೆ ಅನಿಸ್ತದೆ ಸರ್, ಜನ ಬೆಂಬಲ ವ್ಯಕ್ತಪಡಿಸ್ತಾರೆ ಸರ್ ಇಲ್ಲಿ?
ನಿಮಗೆ ಈಗಾಗಲೇ ಹಿಂದೆ ತಿಳಿಸಿದ್ದೀನಿ ನಾನು, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಮ್ಮ ಸರ್ಕಾರ ಈ ಕೆಲಸ ಮಾಡಿದೆ ಅಂದ್ಬಿಟ್ಟು ಜನರ ಮುಂದೆ ನಾವು ಧೈರ್ಯವಾಗಿ ಹೋಗಿ ಓಟ್ ಕೇಳುವಂಥ ಒಂದು ಸಂದರ್ಭ ಇದೆ. ಕೇಂದ್ರದಲ್ಲಿ ಯಾರೋ ಮಾಡಿದ್ದಾರೆ, ಅವ್ರು ನೋಡಿ ಓಟ್ ಕೊಡಿ, ಇದು ಕೊಡಿ ಅನ್ನೋ ಥರ ನಾವು ಒಂದು ಪರಿಸ್ಥಿತಿ ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಉದ್ಭವ ಆಗಿಲ್ಲ. ಸೊ ಇದನ್ನೇ ನಾನು ನಿಮಗೆ ಜನರಿಗೆ ತಿಳ್ಸೋಕೆ ಇಷ್ಟಪಡ್ತೀನಿ.
ಸರ್, ಬಿಜೆಪಿ ಅವರು ಹಿಂದುತ್ವ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಎಲೆಕ್ಷನ್ ಮಾಡ್ತಿದ್ದಾರೆ ತಾವು.
ನೋಡಿ, ನಾವು ಹಿಂದೂಗಳೇ, ಹಿಂದೂನೇ ಒಂದು ಅಸ್ತ್ರವಾಗಿ ಉಪಯೋಗಿಸ್ಕೊಂಡು ಚುನಾವಣೆಯಲ್ಲಿ ಗೆಲ್ಲಕ್ಕೆ ಹೊರಟಿರೋದು ಅದು ತಪ್ಪು ಅಂತ ನನ್ನ ಒಂದು ಭಾವನೆ. ನಾವು ಹಿಂದೂಗಳಾಗಿ ನಾವೇನು ಹಿಂದುತ್ವದ ವಿರುದ್ಧವಾಗಿ ಅಥವಾ ಇನ್ನೊಂದು ಪರವಾಗಿ ನಾವಿಲ್ಲ. ಆದರೆ ನೀವು ಒಂದು ಮಾತು ಹೇಳೋದು, ನೀವು ಅದೆಲ್ಲ ಬಿಟ್ಬಿಟ್ಟು ಜನರ ಅಭಿವೃದ್ಧಿಗಾಗಿ ಏನು ಮಾಡಿದ್ದೀರಾ, ಅಭಿವೃದ್ಧಿಗೆ ಏನು ಶ್ರಮಿಸಿದ್ದೀರಾ ಅದು ಯೋಚನೆ ಮಾಡಿ. ಇವತ್ತು ನಿಮ್ಗೆ ಗೊತ್ತಿದೆ ಗ್ಯಾಸ್ ಸಿಲಿಂಡರ್ ರೇಟ್ ಏನಿದೆ, ಆಮೇಲೆ ಇವತ್ತು ಡಾಲರ್ ಏನು ನಮ್ಮ ರೂಪಾಯಿ ಬರೀ 16 ಪೈಸಾ ಇದೆ ಇವತ್ತು ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ. ಇವೆಲ್ಲ ಎಲ್ಲ ಬರೀ ಅದು ಮಾಡಿದೆ ಇದು ಮಾಡಿದೆ ಇವು ಅವು ಅಂತೀರ. ನೀವು ಏನು ಕೆಲಸ ಮಾಡಿದ್ದೀರಿ? ಅದು ಜನರು ನಿಮ್ಮ ಮತದಾರರು ನಿಮ್ಮ ಪ್ರತಿನಿಧಿಯಾಗಿ ಕಳಿಸಿರೋ ಮತದಾರರಿಗೆ ಏನು ಮಾಡಿದ್ದೀರಿ ಹೇಳಿ? ಹಾಂ, ಕುಡಿಯೋ ನೀರಿಗೆ ಸಮಸ್ಯೆ ಆಗಿದೆ, ಇನ್ನೊಂದು ಯಾವುದೋ ಒಂದು GST fund ಬರ್ತಿಲ್ಲ, ಬರಗಾಲ ಆಗಿದೆ, 25 ಜನ ಎಲೆಕ್ಟ್ ಆಗಿ ಹೋಗಿದ್ದೀರ, ಒಬ್ಬರನ್ನ ವಿಚಾರ ಎತ್ತಿದ್ದೀರಾ? ಕಾಂಗ್ರೆಸ್ ಇಂದ ಪ್ರತಿನಿಧಿಯಾಗಿ ಒಬ್ಬರೇ ಒಬ್ಬರು ಸುರೇಶ್ ಅವರು, DK Suresh ಅವರು ಹೇಳಿದ್ದಾರೆ, ಅದನ್ನು ತಪ್ಪು ಅಂದ್ಬಿಟ್ಟು ಅದಕ್ಕೆ ಒಂದು ಬಣ್ಣ ಕಟ್ಬಿಟ್ಟು ಅದನ್ನೇ ಬೇರೆ ಥರ ಬೇರೆ ದೇಶ ಕೇಳ್ತಾರೆ, ಇದು ಕೇಳ್ತಾರೆ, ಅದು ಕೇಳ್ತಾರೆ. ನಮ್ಮ ದುಡ್ಡು ನಾವು ಕೇಳೋದು ತಪ್ಪೇ? ನಮ್ಮ ರಾಜ್ಯಕ್ಕೆ ಒಳ್ಳೇದಾಗಬೇಕು ಅನ್ನೋದು ತಪ್ಪೇ? ನೀವೇ ಹೇಳಿ. ಇವತ್ತು ನಾಳೆ ದಿನ ಹೋಗ್ತಾರೆ, ಪ್ರತಿಯೊಬ್ಬ ಕನ್ನಡಿಗರ ಮನೆ ಬಾಗಿಲು ತಟ್ತಾರೆ, ಪ್ರತಿಭಟನೆ ಏನು ಬೇಕಾದ್ರೂ ಮಾಡುವಂಥ ಒಂದು ಶಕ್ತಿ ಅವ್ರಿಗಿದೆ, ನಿಂತ್ಕೊಂಡು ಮಾಡ್ತಾರೆ. ಯಾರಿಗೋಸ್ಕರ? ನಮ್ಮ ಕರ್ನಾಟಕಕ್ಕೋಸ್ಕರ. ಇದು ಯಾಕೆ ನೀವು ಮಾಡ್ತಿಲ್ಲ?
ಸರ್, ನಾವು ಹೇಳ್ದಾಗೆ ನಡ್ಕೊಂಡಿದ್ದೀವಿ, ಆರ್ಟಿಕಲ್ 370 ತಂದಿದ್ದೀವಿ, ರಾಮ ಮಂದಿರ ಕಟ್ಟಿದ್ದೀವಿ ಅಂತ ಹೇಳ್ತಾರೆ.
ಸ್ವಾಮಿ, ರಾಮ ಮಂದಿರ ಕಟ್ಟಿದ್ರೆ ಪೂಜೆ ಮಾಡ್ತೀವಿ ಸ್ವಾಮಿ, ಅದು ಹೊಟ್ಟೆಗೆ ಊಟ ಕೊಡುತ್ತಾ ಅದು ಹೇಳಿ?
ನಾವೇನು ರಾಮ ದೇವಸ್ಥಾನ ಕಟ್ಟಿರೋದು ತಪ್ಪು ಅಂತ ಆಗಲಿ ಇನ್ನೊಂದಾಗಲಿ ಅಂತ ಹೇಳ್ತಿಲ್ಲ. ನೀವೊಂದು ಪ್ರಧಾನಮಂತ್ರಿಯಾಗಿ ನಾವು ದೇವಸ್ಥಾನ ಕಟ್ಟಿದ್ದೀವಿ, ಸರ್ದಾರ್ ವಲ್ಲಭಾಯ್ ಪಟೇಲು ಒಂದು ಪಿತೃಗಳಿಗೆ ನಾವು ದೊಡ್ಡದಾಗಿ ಇಟ್ಟಿದ್ದೀವಿ ಅಂದ್ರೆ ಅದು ಊಟ ಕೊಡಲ್ಲ ನಮಗೆ. ಜನರಿಗೆ ಏನು ಮಾಡಿದ್ದೀರಾ, ಬಡವ್ರಿಗೆ ಅನುಕೂಲಕ್ಕೆ ಏನು ಮಾಡಿದ್ದೀರಾ ಅದು ಹೇಳಿ. ಎಷ್ಟು ವೇ ಆಫ್ ಮಾಡಿದ್ದೀರಾ, ರೈಟ್ ಆಫ್ ಮಾಡಿದ್ದೀರಾ ಬ್ಯಾಂಕ್ ಲೋನ್ಗಳನ್ನ? ಅದಾನಿ ಅಂಬಾನಿ ಇವ್ರದ್ದೆಲ್ಲ ನೀವು ನೋಡಿದ್ದೀರಾ. ಫಾರಿನಲ್ಲಿ ದುಡ್ಡು ತೊಗೊಂಬಂದ್ಬಿಡ್ತೀವಿ ನಾವು ಬ್ಲ್ಯಾಕ್ ಮನಿ ಅಂದರೆ ದುಡ್ಡು ಹೊಡ್ಕೊಂಡು ಹೋಗಿ ಅಲ್ಲಿ ಫಾರಿನಲ್ಲಿ ಸೆಟ್ಲ್ ಆಗಿರೋನ್ ಕರ್ಕೊಂಬಂದು ವಸೂಲು ಮಾಡೋಕ್ಕೆ ತಾಕತ್ತಿಲ್ಲ ನಿಮಗೆ, ನೀವು ಹೇಳ್ತೀರಿ.
ಸರ್, ಇಲ್ಲಿ ಎಸ್ಪೆಷಲಿ ಪದ್ಮನಾಭ ಬಂದರೆ ಏನು ಕಾಂಗ್ರೆಸ್ಸಿಗೆ ಸೇರ್ಕೊಂಡಿದ್ರು, ಮತ್ತೆ ಆಂಜನಪ್ಪ ಇರ್ಬೋದು ಮತ್ತು ಅವ್ರ ಸಂಗಡಿಗರು ಮತ್ತೆ ಬಿಜೆಪಿಗೆ ಹೋದ್ರು.
ಈಗ ಅವರವರ ಅನುಭವದಲ್ಲಿ ಅವರವರ ಅಭಿಪ್ರಾಯ ಅದು. ಇವತ್ತು ಪ್ರಜಾಪ್ರಭುತ್ವ ದೇಶದಲ್ಲಿ ಅವರ ಒಂದು ಇಚ್ಛೆ, ಅವ್ರು ಇಲ್ಲೂ ಇರ್ಬೋದು ಅಲ್ಲೂ ಇರ್ಬೋದು. ಇವತ್ತು ಒಂದು ಸಮುದ್ರದಲ್ಲಿ ಒಂದು ಬೊಕ್ಸೆ ನೀರು ಎತ್ಬಿಟ್ಟು ಮಾತ್ರ ಅಲ್ಲಿ ನೀರು ಕಡಿಮೆ ಆಗಲ್ಲ. ಇವತ್ತು ನಾನು ಹೋದರೆ ಇನ್ನೊಬ್ಬ ಬರ್ತಾನೆ, ಇನ್ನೊಬ್ಬ ಹೋದರೆ ಇನ್ನು 10 ಜನ ಬರ್ತಾರೆ. ಇದು ಕಾಂಗ್ರೆಸ್ ಪಾರ್ಟಿ, ಇದು ಅದ್ರದ್ದು ತತ್ವ. ಅವರು ಒಳ್ಳೆ ಸಿದ್ಧಾಂತ, ಬಡವ್ರ ಪರ ಇದ್ದಾರೆ. ಹಂಗಾಗಿ ಕಾಂಗ್ರೆಸ್ ಮೇಲೆ ವಿಶ್ವಾಸ ಇದೆ ಜನರಿಗೆ. ಇವತ್ತು ಈಗಾಗಲೇ ಒಂದು ಭಾಷಣದಲ್ಲಿ ಹೇಳಿದ್ರು, 28 ಸಾರಿ ಮೋದಿ ಬಂದಿದ್ರು, 21 ಸಾರಿ ಅಮಿತ್ ಶಾ ಬಂದರು, ಆದರೂ 135 ಸೀಟು ಕರ್ನಾಟಕ ಜನ ಕೊಟ್ಟಿದ್ದಾರೆ ಅಂತ. ನಾಳೆನೂ ಕೊಡಲ್ಲ ಅನ್ನೋ ಗ್ಯಾರಂಟಿಯನ್ನು
ಒಟ್ಟಾರೆ ಕರ್ನಾಟಕದಲ್ಲಿ ಎಷ್ಟು ಸೀಟ್ ತೊಗೊಬೋದು ಅಂತ ತಮ್ಮ ಅನಿಸಿಕೆ ಸರ್?
ಅದನ್ನು ಜನರು ತೀರ್ಮಾನ ಮಾಡಬೇಕು. ಅದು ನನಗಿನ್ನ ಅದು ನಾನು ಅಲ್ಪ, ಅದನ್ನು ಹೇಳೋಷ್ಟು ಶಕ್ತಿ ಸಾಮರ್ಥ್ಯ ನಮಗಿಲ್ಲ.
ಪದ್ಮನಾಭನಗರದಲ್ಲಿ ಎಷ್ಟು ಕೊಡ್ಬೋದು ಸರ್ ಲೀಡ್? ಪದ್ಮನಾಭನಗರದಲ್ಲಿ ಎಷ್ಟು ಲೀಡ್ ಕೊಡ್ಬೋದು?
ಪದ್ಮನಾಭನಗರದಲ್ಲಿ ಈ ಸರಿ ನಿಜವಾಗ್ಲೂ ನಾನು ಹೇಳ್ತೀನಿ, ಚುನಾವಣೆ ಆಗಿ ಫಲಿತಾಂಶ ಬಂದಮೇಲೆ ನೀವು ಹೇಳ್ತೀರಾ, ಈ ಸರಿ ನಾವು ಕಾಂಗ್ರೆಸ್ಗೆ ಲೀಡ್ ಕೊಡಿಸ್ತೀವಿ.
ನಡೀತು sowmya reddy ಅವರು ನಿಮ್ಮದು ಒಂದು ಸಭೆ ಬೆಂಬಲಿಸಕ್ಕೆ ವ್ಯಕ್ತಪಡಿಸಿದ್ದಾರೆ.
ಪದ್ಮನಾಭನಗರ ಕ್ಷೇತ್ರದಲ್ಲೇ ಇದು ಒಂದು ಮಹತ್ವವಾದ ಸಭೆ, ಇದು ಮಾಡಿದ್ದು ಕಾರ್ಯಕರ್ತರ ಸಭೆ ಅಂತ ಅಂದ್ಬಿಟ್ಟು. ನೀವೇ ನೋಡಿದ್ರಿ ಜನ ಒಳ್ಳೆ ಸುನಾಮಿ ಥರ ಇದ್ದಂಥ ಜನಗಳು. ಇದರಲ್ಲೇ ಸುಮಾರು 2,000 ರಿಂದ 3,000 ಜನದವರೆಗೂ ಎಲ್ಲ ಬಂದು ಹೋಗಿ ಎಲ್ಲ ಸೇರ್ಪಡೆ ಆಗಿರೋ ಸುಮಾರು 1,000 ಜನದವರೆಗೂ ಸೇರ್ಪಡೆ ಆದರು. ಎಲ್ಲ ಈ ಥರ ಚೆನ್ನಾಗಿ ನಡ್ಕೊಂಬಂತು. ಇದೇ ರೀತಿ ಯಶಸ್ವಿಯಾಗಿ ನಾವು ಇನ್ನೊಂದು ತಿಂಗಳು ನಾವು ಕಷ್ಟ ಬಿದ್ದರೆ ಡೆಫಿನೆಟ್ ಆಗಿ ಕಾಂಗ್ರೆಸ್ ಪಕ್ಷದಲ್ಲಿ ಗೆಲ್ದು ಬರ್ತೀವಿ ಅಂತ ಅಂದ್ಬಿಟ್ಟು ನಾವು ವಿಶ್ವಾಸ.
ಪದ್ಮನಾಭರಲ್ಲಿ ಎಷ್ಟು ವಿಶ್ವಾಸ ಇದೆ ಸರ್, ಲೀಡ್ ಕೊಡ್ತೀರಾ?
ಪದ್ಮನಾಭನಗರದಿಂದ ಮೊದಲು ಏನು ಬಂದಿತ್ತೋ ಅದಕ್ಕಿಂತ ನಾವು ಮೊದಲು 54,000 55,000 ಲೀಡಿತ್ತು BJPದು. ಇವತ್ತು ಆ 55,000ನ ನಾವು ಸಮ ಮಾಡ್ತೀವಿ, ಇಲ್ಲ ಅಂದ್ರೆ ಅದಕ್ಕಿಂತ ಒಂದು 10,000 ಹೆಚ್ಚಿಗೆ ಮಾಡಬೇಕು ಅಂತ ನಮ್ಮ ಉದ್ದೇಶ ಇದೆ.
ಇತ್ತೀಚೆಗಷ್ಟೇ ಆಂಜನಪ್ಪ ಅವರು ಕಾಂಗ್ರೆಸ್ ಬಂದಿದ್ರು, ಮತ್ತೆ ಅವರು ಬಿಜೆಪಿಗೆ ಹೋಗಿದ್ದಾರೆ. ಏನು ಹೇಳ್ತಾರೆ?
ಅದು ಅವರ ವೈಯಕ್ತಿಕವಾಗಿ ಇದ್ದಂಥ ಪ್ರಾಬ್ಲಮ್ಸ್ಗಳು. ಆದರೂ
ಒಟ್ಟಾರೆ ಎಷ್ಟು ಬೆಂಬಲ ಇದೆ ಸರ್? ಒಟ್ಟಾರೆ ಎಷ್ಟು ಬೆಂಬಲ ಇದೆ ತಮಗೆ ಇಲ್ಲಿ ಕಾಂಗ್ರೆಸ್ಗೆ?
ನಮಗೆ ನೀವೇ ನೋಡ್ತಿದ್ದೀರಲ್ಲ, ಜನ ಇವ್ರನ್ನೆಲ್ಲ ನೋಡ್ತಾ ಇದ್ದೀರಾ, ಸಾಕಷ್ಟು ಬೆಂಬಲ ಇದೆ. ಮತ್ತು ಮುಂದೆ ಮುಂದೆ ಕೂಡ ಜೈಬೇರಿ ಬಾರಿಸೋವಂಥ ಎಲ್ಲ ಸೂಚನೆಗಳು ತೋರ್ತದೆ.